ಶ್ರೀ ಬಂಗಾರ ಜಡೆ ನೀಲಕಂಠೇಶ್ವರ ಪಲ್ಲಕ್ಕಿ ಮಹೋತ್ಸವ ಹಾಗೂ ಕಲಬುರಗಿಯ ಶ್ರೀ ಶರಣಬಸವೇಶ್ವರರ ಮಹಾಪುರಾಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಬಂಗಾರ ಜಡೆ ನೀಲಕಂಠೇಶ್ವರ ಮಠದ ಶ್ರೀ ಶರಣಯ್ಯ ಸ್ವಾಮೀಜಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಫೆಬ್ರವರಿ 14ರಿಂದ 24ರವರೆಗೆ ಪ್ರತಿನಿತ್ಯ ರಾತ್ರಿ 8 ಗಂಟೆಯಿಂದ ಶ್ರೀ ಶರಣಬಸವೇಶ್ವರರ ಮಹಾಪುರಾಣ ಕಾರ್ಯಕ್ರಮ ಜರುಗಲಿದ್ದು, ಶ್ರೀ ಬಂಗಾರ ಜಡೆ ನೀಲಕಂಠೇಶ್ವರ ಹಿರೇಮಠದ ಜಾತ್ರಾ ಮಹೋತ್ಸವವನ್ನು ಶ್ರೀಮಠದ ಧರ್ಮಾಧಿಕಾರಿಗಳಾದ ಪರಮ ಪೂಜ್ಯ ಶರಣಯ್ಯ ಸ್ವಾಮಿಗಳು ಇವರ ಅಧ್ಯಕ್ಷತೆಯಲ್ಲಿ ಹಾಗೂ ಬಡದಾಳದ ಶ್ರೀ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು, ಕಡಗಂಚಿಯ ಶ್ರೀಗಳು, ಚಿನ್ಮಯಗಿರಿಯ ಶ್ರೀಗಳ ಸಾನ್ನಿಧ್ಯದಲ್ಲಿ ಅಪ್ಪಾರಾವ್ ದೇವಿಮುತ್ತೆಯವರ ಮಾರ್ಗದರ್ಶನದಲ್ಲಿ ಪುರಾಣ ಉದ್ಘಾಟನೆಯನ್ನು ಶ್ರೀ ಮಾಲಿಕಯ್ಯ ವಿ ಗುತ್ತೇದಾರ್ ಅವರು ಹಾಗೂ ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ್ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದ್ದು, ಶ್ರೀಮಠದಲ್ಲಿ ಪ್ರತಿನಿತ್ಯ ಶ್ರೀ ಬಂಗಾರ ಜಡೆ ನೀಲಕಂಠೇಶ್ವರರ ಕರ್ತೃಗದ್ಗೆಗೆ ರುದ್ರಾಭಿಷೇಕ, ಹೋಮ ಹವನ, ದೀಕ್ಷಾ ಅಯ್ಯಾಚಾರಿಗಳು ಜರುಗಲಿದ್ದು, ಇದರ ಸದುಪಯೋಗವನ್ನು ಭಕ್ತರು ಪಡೆಯಬೇಕು. ಪ್ರಥಮ ಬಾರಿಗೆ ಶ್ರೀಮಠದಿಂದ ಬಂಗಾರದ ಅಂಗಾರ ಪ್ರಶಸ್ತಿಯನ್ನು ನೀಡಲಿದ್ದು, ಡಾಕ್ಟರ್ ಹನುಮಂತ ಮಳಲಿ ಪಾರಂಪರಿಕ ವೈದ್ಯರು ಇವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದರು.
2/2024ರಂದು ಶ್ರೀ ಗುರು ನೀಲಕಂಠೇಶ್ವರ ಮಠದ ನಮ್ಮ ಮಠದಲ್ಲಿ ಕಲಬುರಗಿ ಶರಣಬಸವೇಶ್ವರ ಪುರಾಣ ಮಹಾಪುರಾಣವನ್ನು ಜರುಗುತ್ತಿದೆ. ಆ ಪುರಾಣವನ್ನು ಶಿವಲಿಂಗಯ್ಯ ಶಾಸ್ತ್ರಿಗಳು ಗರೂರು ಅವರ ಅಮೃತವಾಣಿಯಿಂದ ಹಾಗೂ ಸಂಗೀತ ಸೇವೆ ಶಿವರುದ್ರಯ್ಯ ಗವಾಯಿಗಳು ಹಾಗೂ ತಬಲಾ ಚತುರಾದಂಥ ಶಾಂತಕುಮಾರ್ ಜೇವರ್ಗಿ ಇವರ ಒಂದು ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಅದೇ ತೆರನಾಗಿ ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಡಾಕ್ಟರ್ ಅಭಿನವ ಚನ್ನಮಲ್ಲ ಶಿವಯೋಗಪ್ಪಂಗಳು ಬಂದು ಆಶೀರ್ವದಿಸ್ತಿದ್ದಾರೆ. ಪರಮ ಪೂಜ್ಯರ ಅಪರ ದೇವಂತ ಮಾರ್ಗದರ್ಶನ, ಅಫ್ಜಲ್ಪುರ ಪೂಜ್ಯರು, ಕಡಗಂಚಿ ಪೂಜ್ಯರು ಹಾಗೂ ಅಂದೋಲ ಪೂಜ್ಯರು, ಅದೇ ಥರನಾಗಿ ಚಿನ್ಮಯಗಿರಿ ಪೂಜ್ಯರು, ನಿರ್ಗುಣಿ ಹವಾಮಲ್ಲಿನಾಥ ಮಹಾರಾಜ ಎಲ್ಲ ಪರಮ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಅವರ ಆಶೀರ್ವಾದದಲ್ಲಿ ಶ್ರೀಮಠದಲ್ಲಿ ಪುರಾಣ ಪ್ರವಚನ ಕಾರ್ಯಕ್ರಮ ನಡೀತದೆ. ಅದೇ ಥರನಾಗಿ ನಮ್ಮ ಮಠದಲ್ಲಿ ದಿನಾಲೂ ರುದ್ರಾಭಿಷೇಕ, ಹೋಮ ಹವನಗಳು ಇವೆಲ್ಲವೂ ನಡೀತಾ ಇದೆ. ಈ ಇಂಥ ಸತ್ಕಾರ್ಯಕ್ಕೆ ಪ್ರತಿಯೊಂದು ನಿಮ್ಮ ಸುದ್ದಿ ಮಾಧ್ಯಮದ ಬಹಳ ಅತ್ಯವಶ್ಯಕತೆ ಒಂದು ಸಹಾಯ ನಮಗೆ ಬೇಕು. ಅದಕ್ಕೆ ನಿಮ್ಮ ಸಹಾಯದನ್ನು ನಾ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಈ ಪತ್ರಿಕಾ ಮಾಧ್ಯಮದಲ್ಲಿ ಇನ್ನೊಂದೇನಂತಂದರೆ, ನಮ್ಮ ಮಠದಿಂದ ಬಂಗಾರದ ಅಂಗಾರ ಅನ್ನುವಂಥ ಶ್ರೀಮಠದಿಂದ ಹೆಸರಾಂತ ವೈದ್ಯರಾದಂಥ ಡಾಕ್ಟರ್ ಹನುಮಂತ ಮಳಲಿ ಅವರಿಗೆ ಮಠದಿಂದ ಒಂದು ಪ್ರಶಸ್ತಿ ಕೊಡ್ತಾ ಇದ್ದೇವೆ. ಅದು 23ನೇ ತಾರೀಕು ದಿವಸ. ಅದೇ ತೆರನಾಗಿ 24ನೇ ತಾರೀಕು ದಿವಸ ಈ ಮಠದಲ್ಲಿ, ನಮ್ಮ ಮಠದಲ್ಲಿ ಹನುಮಂತ ಮರಳಿಜಿಯವರು ಏನಂತಾರೆ, ಅವರಿಂದ ಉಚಿತ ಆರೋಗ್ಯ ಶಿಬಿರವಿರುತ್ತದೆ. ಆ ಆರೋಗ್ಯ ಶಿಬಿರವನ್ನು ಎಲ್ಲ ನಮ್ಮ ಮಠದ ಶ್ರೀ ಭಕ್ತರು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ತಿಳಿಪಡಿಸುತ್ತಾ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.